ನಾವಿಲ್ಲಿರೋದೇ ಜಗತ್ತು ಚಂದಿರಬೇಕು, ಅದಕ್ಕಾಗಿ ಬಂದಿರೋದು. ನಮಗೆ ಯಾಕೆ ಕಳಿಶಾನ ದೇವರು, ಯಾಕೆ ಕಳಿಶಾನ? ಇದೇನು ಮಾತಾಡಿದ್ಲಲ್ಲ, ಈ ಮಾತು ಪರಿಣಾಮ ಆಯಿತು. ನಾಲ್ಕು ಜನ ಬಂದರು. ಬಂದು ಈ ಈಶ್ವರಚಂದ್ರ ವಿದ್ಯಾಸಾಗರರ ತಾಯಿಯ ಪಾದ ಹಿಡಿದು ತಪ್ಪಾಯಿತು ಎಂದು ಕಣ್ಣು ತೆರೀತು ಅಂದರು. ಕ್ಷಮ ಮಾಡು ಅಂದರು. ತಾಯಿ ಹೇಳಿದ್ಲು, ಇಲ್ಲೆಲ್ಲಿ ಕ್ಷಮ, ನನ್ನ ಕೆಲಸ ನಾನು ಮಾಡೋದು, ನಿಮ್ಮ ಕೆಲಸ ನೀವು ಮಾಡೋದು. ನಾವೆಲ್ಲ ಸ್ವಚ್ಛ ಮಾಡ್ಕೋತ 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 ಹೋಗೋದು. ಅದಕ್ಕೆ ನಿಶ್ಚಿಂತವಾಗಿರ್ರಿ, ನಿಶ್ಚಿಂತವಾಗಿ ಆನಂದವಾಗಿ ಇರ್ರಿ. ನೀವು ನಾವು ಸ್ವಚ್ಛ ಮಾಡೋದ್ರಾಗ ಒಂದೇನು ಸಂತೋಷದ, ಹೊಲಸು ಮಾಡೋದ್ರಾಗಿರೋದಿಲ್ಲ. ಹಾಗ ಬಾಳೋದು, ಬದುಕೋದು, ಇಂಥ ಮಾತುಗಳನ್ನು ನಾವು ಕೇಳೋದು. ಅದಕ್ಕೆ ಗೀತಾ. ಅಲ್ಲಿ ಪ್ರಶ್ನೆ ಏನು, ಒಬ್ಬ ಶಿಷ್ಯ ಬಹಳ ಜೀವನವನ್ನು ಪ್ರೀತಿಸಿದಂಥ ಅರ್ಜುನ್ನಂಥ ಶಿಷ್ಯ, ಬಹಳ ಬಲಾಢ್ಯ ಶಿಷ್ಯ, ಜೀವನವನ್ನು ಪ್ರೀತಿಸಬೇಕಾಗ್ತದೆ. ಸಾಕಪ್ಪ ಇನ್ನು ಜೀವನ, ಏನು ವಿಷ ತಗೊಂಡು ಹೋಗೋಣ ಅನ್ನೋ ಮಾ ಅವಾಗ್ಯಾವ ಈ ಗೀತ, ಅವಾಗೇನು ಗೀತ? ಬದುಕಬೇಕು ಮನುಷ್ಯ, ಚೆನ್ನಾಗಿ ಬದುಕಬೇಕು. ಬಡತನ ಶ್ರೀಮಂತಿಕೆ ಮಹತ್ವದ್ದಲ್ಲ, ಬದುಕೋದು ಬಹಳ ಮಹತ್ವದ್ದದ. ಏ ಕೆಂಪಿದ್ದವರೇ ಬದುಕಬೇಕಂದ್ರೆ, ಬರೇ ಕೆಂಪಿದ್ದವರೇ ಬದುಕಿದ್ರೆ ಗತಿ ಹೆಂಗೆ ಈ ಜಗತ್ನ್ಯಾಗ? ಬರೇ ಕಪ್ಪಿದ್ದವರೇ ಬದುಕಬೇಕಂತಂದ್ರೆ ಹೇಗೆ? ಜೀವನಂದ್ರೆ ಕಪ್ಪು ಬಿಳಿ, ಕಪ್ಪು ಬಿಳಿ ಸುಂದರ ಸಮ್ಮಿಶ್ರಣ, ಅದೇ ಭಾರತೀಯ ಬಣ್ಣ ಸಮ್ಮಿಶ್ರ ಬೇಕು. ಎಲ್ಲ ತಲೆ ಬೆಳ್ಳಗಾಗಬಾರದು, ಮುಖ ಕಪ್ಪಾಗಬಾರದು. ಅಲ್ಲೇನು ಕಪ್ಪು ಇರಬೇಕು, ಕೆಂಪು ಇರಬೇಕು, ಏನಿರಬೇಕು ಅದು ಇರಬೇಕಷ್ಟೆ. ಸಹಜ ಸಹಜ ಏನು ಬಂದದ ಅದನ್ನು ನಾವು ಪ್ರೀತಿಸ್ತಾ ಇರಬೇಕು. ಅದು ಕಲಾ, ಅದು ಕಲೆ, ಅದು ದೇವನ, ಇದು ಸುಂದರ ರಚನಾ. ಈ ಜಗತ್ತೆಲ್ಲ ನಾವು ಇದ್ದಕ್ಕಿದ್ದ ಹಾಗೆ ಚೆನ್ನಾಗಿ ಬಾಳೋದದು. ದೇವರು ಕೂದಲ ಕೊಟ್ಟಾನ, ನಾವು ಹಿಕ್ಕೊಳ್ಳೋದು. ಅವನೇ ಹಿಕ್ಕಬೇಕೇನು ಬಂದು?
ಎಷ್ಟು ಚಂದ ಕೊಟ್ಟೇನಿ, ಸುಮ್ಮನೆ ಗಂಟು ಗಂಟಾಗಂಗೆ ಬಿಟ್ಟು ಬಿಟ್ಟಿದೆಯಲ್ಲೋ, ಸ್ವಲ್ಪ ಚಲೋ ಸ್ವಚ್ಛ ನೀರು ಕೊಟ್ಟೇನಿ, ಎಣ್ಣೆ ಕೊಟ್ಟೇನಿ, ಎಣ್ಣೆ ಎಲ್ಲೆಲ್ಲಿ ಇಟ್ಟೇನಿ, ಎಲ್ಲ ಕಾಳದಾಗ ಎಣ್ಣೆ ಇಟ್ಟೇನಿ, ತಕ್ಕೋ ಒಂದಿಷ್ಟು ನೀರು ಹಾಕೋ, ಹಚ್ಕೋ, ಒಂದಿಷ್ಟು ಹಿಕ್ಕೋ, ಚಂದ ಮಾಡ್ಕೋ. ಅಟ್ಟು ಮಾಡಲಿಕ್ಕೆ ಬರದೇ ಇದ್ರೆ ಬದುಕೋದು ಯಾಕೆ? ಇಲ್ಲ ಮಾಡೊಂದಿಷ್ಟು ಏನು ಅದ ಅದನ್ನೇ ಚಂದ ಮಾಡೋದು. ಎತ್ತರೆ ಹಾಕೋಬಾರದು. ರುಮಾಲ ಸುತ್ಯಾನ, ಎತ್ತರೆ ಸುತ್ಯಾನ, ಒಂದು ಈ ಕಡೆರೆ ಒಂದು ಆ ಕಡೆರೆ ಹೆಂಗೆ ಸುತ್ತಿರ್ತಾರೆ ರುಮಾಲ್ ನೋಡಬೇಕು. ನಿಂತು ಹಾದಿಗೆ ಹೋಗೋರು ನೋಡಬೇಕು, ಹಂಗೆ ಸುತ್ತಿದ್ರು ಹಿಂದಕ್ಕೆ. ಇಲ್ಲೇನು ಮಜಾ, ಏನೇ ಮಾಡಿ ಅದನ್ನು ಚಂದ ಮಾಡೋದದ. ನಡೆದ್ರೆ ಚಂದಾಗಿ ನಡಿಬೇಕು, ಮಾತನಾಡಿದರೆ ಚಂದಾಗಿ ಮಾತಾಡೋದು, ನೋಡಿದರೆ ಚೆನ್ನಾಗಿ ನೋಡೋದು, ಕೂತ್ರೆ ಚಂದಾಗಿ ಕೂಡೋದು, ಹೆಂಗರೇ ಕೂಡೋದಲ್ಲ, ಶಿಸ್ತಾಗಿ. ಅದ ಯೋಗ. ಯೋಗ ಅಂದ್ರೇನು? ಕೂಡೋದು, ಚೆನ್ನಾಗಿ ಕೂಡೋದು. ಒಂಥರ ಇಲ್ಲೇನು ರೋಗಿ ಆದವ್ರಂಗೆ ಕೂತ್ರೆ ಏನು ಎಲ್ಲ ಹೋಗ್ಯದ, ಮನೆ ಮಾರು ಹೋಗ್ಯದ, ಹೆಂಡತಿ ಸತ್ತಾಳ, ಮಕ್ಕಳು ಸತ್ತಾವ, ಎಲ್ಲ ದಿವಾಳಿ ಆಗ್ಯದ. ಅವಾಗ ಒಬ್ಬ ಕುಂತಿರ್ತಾನ. ಹಂಗೆ ನಾವು ಕೂಡಕ್ಕೆ ಶುರು ಮಾಡಿದ್ರೆ ಅದ್ಯಾವ ಯೋಗ? ಹೆಂಗಿರ್ಬೇಕು? ಏನೇ ಇರಲಿ, ಒಂದು ರುಮಾಲ ಸುತ್ತರೆ, ಒಂದು ಪೆಟ್ಟಿಗೆ ಟೊಪ್ಪಿಗೆನೇ ಹಾಕ್ರಿ, ಅಥವಾ ಹಂಗೆ ಇರಲಿ, ಮಜಾದಾಗಿರಬೇಕು, ಚಂದಾಗಿರಬೇಕು. ಅದ ಜೀವನ ಸುಂದರಗೊಳಿಸೋದು, ಅದು ಜೀವನ. ಅಂಥ ಜೀವನದ ಒಂದೇನು ಉತ್ಸಾಹ ಅದಲ್ಲ, ಜೀವನ ಉತ್ಸಾಹ ಅದು ಇತ್ತು ಅಂದ್ರೆ ಅವ ಶಿಷ್ಯ. ಅವನಿಗೆ ನಾನು ಚೆನ್ನಾಗಿ ಬದುಕಬೇಕು, ಇನ್ನಷ್ಟು ಚೆನ್ನಾಗಿ, ಇನ್ನಷ್ಟು ಸುಂದರವಾಗಿ ಬದುಕಬೇಕು. ಹೇಗೆ ಮನಸ್ಸು ಶಾಂತವಾಗಿರಬೇಕು, ಮನಸ್ಸಿನಲ್ಲಿ ಜ್ಞಾನದ ಬೆಳಕ ತುಂಬಿರಬೇಕು, ಹಂಗೆ ಬದುಕಬೇಕು. ಯಾವ ಬಾಂಧ ಬಂಧನಗಳು ನನಗಿರಬಾರದು, ಹಂಗೆ ಮನುಷ್ಯನ ಜೀವನವನ್ನು ಕಟ್ಟುಕೋಬೇಕು, ಹಂಗೆ ಕಟ್ಕೋಬೇಕು ಅಂತ ಮನಸ್ಸಿಗೆ ಅನಿಸಬೇಕು. ಅಂಥ ಮನುಷ್ಯನೇ ಶಿಷ್ಯ. ಅವ ಸಣ್ಣವಿದ್ರೇನು ದೊಡ್ಡವಿದ್ರೇನು ಬೇಕು, ಕಲಿಬೇಕು, ಒಳ್ಳೆಯ ಜೀವನದ ರೀತಿ ನೀತಿಗಳನ್ನು ಅಳವಡಿಸಿಕೋಬೇಕು, ಅದನ್ನು ತಿಳ್ಕೋಬೇಕು ಅಂತ ಯಾವಾಗ ಅನಿಸ್ತೋ ಅವಾಗ ಒಬ್ಬ ಗುರುವಿನ ಹತ್ತಿರ ಆತ ಬರ್ತಾನ, ಆತ ಶಿಷ್ಯನಾಗಿ ಬರ್ತಾನ. ಗುರು ಹೆಂಗಿರ್ತಾನ? ಅವ ಸಂತೋಷಿಯಾಗಿರ್ತಾನೆ, ಮುಕ್ತನಾಗಿರ್ತಾನೆ, ಮನಸ್ಸು ಪ್ರಸನ್ನವಾಗಿರ್ತದೆ. ಅವನಿಗೆ ಜಾತಿ ಮತ ಪಂಥಗಳು ಕಾಣೋದಿಲ್ಲ, ಒಬ್ಬ ಶಿಷ್ಯ ಕಾಣ್ತಿರ್ತಾನಷ್ಟೆ. ಅವನಿಗೆ ಬರೇ ಒಬ್ಬ ಶಿಷ್ಯ ಕಾಣ್ತ.
ಹಾಗೆ ಇಬ್ಬರು, ಒಬ್ಬ ಗುರು ಒಬ್ಬ ಶಿಷ್ಯ. ಗುರುವಿನ ಲಕ್ಷಣ ಏನು? ಗುರು ಅಂದ್ರೆ ಭಗವಂತ ಇದ್ದಂಗೆ, ಗುರು ಅಂದ್ರೆ ಸಾಕ್ಷಾತ್ ದೇವನಿದ್ದಂಗೆ. ಶಿಷ್ಯ ಅಂದ್ರೆ ಅಷ್ಟು ಪ್ರಪತ್ತಿಯುಳ್ಳಂಥ ಶಿಷ್ಯ, ಮನಸ್ಸು ಸ್ವಚ್ಛ, ವಿನಯ ಸಂಪನ್ನ, ಜ್ಞಾನ ಪಿಪಾಸು, ಜ್ಞಾನಕ್ಕಾಗಿ ಹಸಿವ ಆದ ಶಿಷ್ಯ. ಇಬ್ಬರ ಮಧ್ಯ ಸಂಬಂಧ ಆಯಿತು ಅಂದ್ರೆ ಗೀತ ಹರಿಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗೆ ಒಬ್ಬ ಶಿಷ್ಯ ಅದಾನ, ಒಬ್ಬ ಮಹಾಗುರು ಅದಾನ, ಇಬ್ಬರ ಮಧ್ಯ ಸಂವಾದ. ಶಿಷ್ಯ ಕೇಳ್ತಾನ, ಮಹಾನುಭಾವರೇ, ಗುರುಗಳೇ, ನನಗೆ ಹೇಳಿ, ನಾನು ಚೆನ್ನಾಗಿ ಬದುಕಬೇಕಾಗಿದೆ. ನನ್ನ ಮನಸ್ಸಿನಲ್ಲಿ ಕಾಮದ, ಕ್ರೋಧದ, ಲೋಭದ ಎಲ್ಲ ಅದಾವ. ಇವು ಎಲ್ಲವುಗಳನ್ನು ಎಲ್ಲವುಗಳ ಮಧ್ಯ ನಾನು ಸುಂದರ ಜೀವನ ಕಟ್ಟಿಕೋಬೇಕು ಪರಮ ಭಗವಂತನೇ. ಗುರುಗಳೇ, ಅಂಥದ್ದೊಂದು ಮಾರ್ಗದರ್ಶನ ಮಾಡಿ. ಇಷ್ಟೆಲ್ಲ ಅದ, ಆದರೆ ಏನು ಮಾಡೋದು, ಮಾರ್ಗನೇ ಕಾಣಿಸ್ತಾ ಇಲ್ಲ. ಕಾರ್ಪಣ್ಯ ದೋಷ ಉಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢ ಚೇತಾಃ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಏನ್ ಚಂದ ಕೇಳ್ತ, ನನ್ನ ಮನಸ್ಸಿನಲ್ಲಿ ಕತ್ತಲೆ ಆಗ್ಯದ, ಹೆಂಗ ಸಂತೋಷದಿಂದ ಬದುಕಬೇಕು ಗೊತ್ತಾಗ್ತಾ ಇಲ್ಲ, ದಾರಿ ತಿಳಿತಾ ಇಲ್ಲ. ಕಾರ್ಪಣ್ಯ ದೋಷ ಉಪಹತ ಸ್ವಭಾವ ಧರ್ಮ ಸಮ್ಮೂಢ ಚೇತ, ಏನು ಮಾಡಲಿ ಏನು ಮಾಡಬಾರದು ಗೊತ್ತಾಗ್ತಾ ಇಲ್ಲ, ಯಾವ ದಾರಿ ಹಿಡಿಲಿ ಯಾವ ದಾರಿ ಹಿಡಿಬಾರದು ತಿಳಿತಾ ಇಲ್ಲ. ಗುರುಗಳೇ ಹೇಳಿ ಒಂದಿಷ್ಟು ಮಾರ್ಗದರ್ಶನ ಮಾಡಿ ಅಂತ ಗುರುಗಳನ್ನು ಶಿಷ್ಯ ಪ್ರಶ್ನಿಸ್ತಾನ, ಗುರುಗಳು ಉತ್ತರಿಸ್ತಾರೆ ಎಂದ. ನಾಳೆ ಬಂದು ನಮಸ್ಕಾರ. ಚೆನ್ನಾಗಿರೋದು ಅಂದರೆ ಅದು ಸುಂದರವಾಗಿರಬೇಕು, ಸುಶಾಂತವಾಗಿರಬೇಕು, ಜ್ಞಾನಪೂರ್ಣವಾಗಿರಬೇಕು. ಅಷ್ಟೇ ಅಲ್ಲ, ಸ್ವಾತಂತ್ರ್ಯವನ್ನು ಅನುಭವಿಸಬೇಕು. ಹಾಗಿದ್ರೆ ಅದಕ್ಕೆ ಒಳ್ಳೆಯ ಬದುಕು ಅಂತ ಕರೆಯೋದು.
ಇದೊಂದು ಅಪರೂಪದ ಬದುಕು. ನಾವು ಈ ಜಗತ್ತಿಗೆ ಬಂದಿದ್ದೇವೆ, ಕೆಲವು ವರ್ಷ ಇರ್ತೇವೆ. ಇಲ್ಲಿ ಜಗತ್ತಿನಲ್ಲಿ ಎಲ್ಲ ವಸ್ತುಗಳು ಇವೆ. ಉಣ್ಣೋದಕ್ಕೆ, ತಿನ್ನೋದಕ್ಕೆ, ಕುಡಿಯೋದಕ್ಕೆ, ಸಂತೋಷ ಪಡಲಿಕ್ಕೆ ಏನೇನು ಬೇಕೋ ಎಲ್ಲ ಈ ಜಗತ್ತಿನೊಳಗೆ ದೇವರು ಅಥವಾ ನಿಸರ್ಗ ದೇವತೆ ಎಲ್ಲ ಕೊಟ್ಟಿದೆ. ಅದಕ್ಕೆ ನಾವು ನಮ್ಮ ಜೀವನ ಸುಂದರಗೊಳಿಸಿಕೊಳ್ಳೋದು ಬಹಳ ಮಹತ್ವದ್ದು. ಎಲ್ಲ ಇದೆ ಅಂದ ಬಳಿಕ ಅದನ್ನು ಸರಿಯಾಗಿ ಬಳಸಿಕೊಂಡು ತಣ್ಣಗೆ ಒಂದು ನೂರು ವರ್ಷ ನಾವು ಬಾಳಬೇಕಿಲ್ಲ. ನಾವು ಹೆಂಗೆ ಬದುಕಬೇಕು ಅಂದ್ರೆ ನಾವು ಬದುಕಿದ ಭೂಮಿಯನ್ನು ಕೆಡಿಸಬಾರ್ದು. ನಾವು ಯಾವ ನಿಸರ್ಗದ ಮಧ್ಯ ಬಾಳ್ತಾ ಇದ್ದೇವೆ ಆ ನಿಸರ್ಗವನ್ನು ಕೆಡಿಸಬಾರ್ದು. ಅದನ್ನು ಬಳಸಿಕೋಬೇಕು. ಅದರಿಂದ ನಮ್ಮ ಜೀವನವನ್ನು ಸಮೃದ್ಧ ಮಾಡಬೇಕು. ಅದು ಜೀವನದ ಉದ್ದೇಶ. ಇಲ್ಲೊಂದು ನಾಲ್ಕು ಹೂ ಅದ ಬಂದಾಗ ಸುಮ್ಮನೆ ಅದನ್ನು ಹರಿದು ಹರಿದು ಚೆಲ್ಲಾಡಬಾರ್ದು. ಆ ಹೂಗಳ ಹಾಗೇ ಅರಳದಂಗೆ ಇರಬೇಕು, ಅರಳಿದ ಹಾಗೇ ಇರಬೇಕು. ಹಾದಿಯಿಂದ ಹೋಗುವ ನಾಲ್ಕು ಜನ ನೋಡಿ ಸಂತೋಷ ಪಡಬೇಕು. ಆಗ ನಾವು ಈ ಜಗತ್ತಿನಲ್ಲಿ ಬದುಕೋದು. ಇಲ್ಲಿ ಎಲ್ಲ ಅದ, ಈ ಜಗತ್ತಿನಲ್ಲಿ ಏನಿಲ್ಲ. ಚೆನ್ನಾಗಿ ಬದುಕೋದಕ್ಕೆ ಏನು ಬೇಕೋ ಎಲ್ಲ ಅದ. ಕಣ್ಣಿಗೆ ನೋಡೋದಕ್ಕದ, ಕಿವಿಗೆ ಕೇಳೋದಕ್ಕದ, ಮುಟ್ಟೋದಕ್ಕದ, ಉಣ್ಣೋದಕ್ಕದ. ಎಷ್ಟು ವಿವಿಧ ಪ್ರಕಾರದ ಹಣ್ಣು ಹಂಪಲ ಎಲ್ಲ ಇಲ್ಲೇನಿಲ್ಲ. ದೇವರು ಮಳೆ ಸುರಿಸ್ತಾನ, ಹೊಳಿ ಹರಿಸ್ತಾನ. ದೇವರು ಎಲ್ಲ ಧಾನ್ಯ ದವಸ ಎಲ್ಲವನ್ನ ಭೂಮಿಯೊಳಗಿಟ್ಟಾನ. ಇದನ್ನೆಲ್ಲ ತೆಗೆದುಕೊಂಡು ನಾವು ಚೆನ್ನಾಗಿ ಬಾಳಬೇಕು.
ಆದರೆ ಏನಾಗ್ಯದ, ನೀವು ಮನುಕುಲದ ಮನುಷ್ಯನ ಇತಿಹಾಸ ನೋಡಿದರೆ ಸರಿಯಾಗಿ ಬದುಕಲಿಕ್ಕಾಗಿಲ್ಲ ಬಹುಜನರಿಗೆ. ಏನು ಮಾಡಿದರು? ಜಗಳ ಮಾಡಿದರು, ಹೊಡೆದಾಡಿದರು, ಬಡದಾಡಿದರು, ತಮ್ಮನ್ನೂ ಕೆಡಿಸಿಕೊಂಡ್ರು, ಮಂದಿ ಜೀವನನೂ ನಾಶ ಮಾಡಿದರು. ಇಲ್ಲೇನು ಇತಿಹಾಸದ ಪುಟ ಪುಟ ನೀವು ತೆಗೆದು ನೋಡಿದರೆ ಏನು ಕಾಣಿಸ್ತದೆ ಹೇಳಿ? ಎಷ್ಟು ಯುದ್ಧಗಳು, ಎಷ್ಟು ಹೋರಾಟಗಳು, ಒಂದೊಂದು ಯುದ್ಧ ಎಷ್ಟು ನಾಶ ಮಾಡ್ಯಾವ. ಮೊನ್ನೆ ಮೊನ್ನೆ ನಡೆದ ಎರಡನೆಯ ಮಹಾಯುದ್ಧ ಎಂಥ ಭಯಾನಕವಾದ ಯುದ್ಧ, ಎಲ್ಲ ಹಾಳು ಮಾಡಿದ್ರು. ನೂರಾರು ವರ್ಷ ಕಟ್ಟೋದದ ಒಂದು ಸಲ ಹಾಳು ಮಾಡಿಬಿಡು. ಈ ರೀತಿ ನಾವು ಬದುಕಿದರೆ ನಮ್ಮ ಬದುಕಿನಲ್ಲಿ ಸಂತೋಷ ಅನುಭವಿಸೋದು ಹೇಗೆ? ಬಹಳ ಬೇಕಿದಕ್ಕೆಲ್ಲ ಕಾರಣ ಏನು ಅಂದರೆ ಮನುಷ್ಯನ ದುರಾಶ. ಮನುಷ್ಯನ ದುರಾಶ, ಎಲ್ಲ ನನ್ನ ಕೈಯೊಳಗಿರಬೇಕು, ಎಲ್ಲದರ ಮಾಲೀಕ ನಾನಾಗಬೇಕು, ಜಗತ್ತನ್ನ ಹೇಳ್ದಂಗೆ ಕೇಳಬೇಕು. ಇದು ನಮ್ಮ ದುರಾಶೆ. ನಮ್ಮ ಇತಿ ಮಿತಿಯೊಳಗೆ ನಾವು ಹೇಗಿರಬೇಕು ಹಾಗಿದ್ರೆ ಸಮಸ್ಯೆ ಬರುವುದಿಲ್ಲ. ಹೋರಾಟಕ್ಕೆ ಇಳಿತೇವಲ್ಲ, ಊರೆಲ್ಲ ನಮ್ಮ ಮಾತು ಕೇಳಬೇಕು ಅಂದ್ರೆ ಹೆಂಗೆ ಸಾಧ್ಯ?
ನಮಃ ಶಿವಾಯ ಸುಜ್ಞಾನಿವರ ನಮಃ ಶಿವಾಯ ಸೌಂದರ್ಯನಿಧೇ ನಮಃ ಶಿವಾಯ ಸೌಖ್ಯಸಮುದ್ರ ನಮಃ ಶಿವಾಯ ಸೌಮ್ಯಶರನಿಧೇ ನಮಃ ಶಿವಾಯ ಹೃದಯಾವಾಸ ನಮಃ ಶಿವಾಯ ಹೃದಯಾವಾಸ ನಮಃ ಶಿವಾಯ ಹೃದಯಾವಾಸ ನಮಃ ಶಿವಾಯ. ॐ पूर्णमदः पूर्णमिदं पूर्णात् पूर्णमुदच्यते।